ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟೊಂದು ಕೆಲಸ ಇರುತ್ತೆ ಅಂತ ಇವತ್ತು ನೋಡಿ ನೀವೇ. ತುಂಬ ಕೆಲಸ ಇದೆ ನನಗೆ ಇವತ್ತು, ಬೇಗ ಬೇಗ ಮಾಡಬೇಕು. ಮೇವೆಲ್ಲ ಹಾಕಾಯಿತು, ಗಣಸಿಗೆ ಹೋಗಬೇಕು, ಗೊಬ್ಬರ ತರಕ್ಕೆ ಹೋಗ್ಬೇಕು ಇವಾಗ. ನಮ್ಮ ಗೌರಿಗೆ ಆಯಿಂಟ್ಮೆಂಟ್ ಹಚ್ತಾಯಿದ್ದೀನಿ. ಇದು ಐಮ್ಯಾಕ್ಸ್ ಒಳ್ಳೆ ಆಯಿಂಟ್ಮೆಂಟ್ ಇದು, ಚೆನ್ನಾಗಿರುತ್ತೆ. ಯಾವ್ದಾರ ಹಸ್ಗಳಿಗೆ ಗಾಯ ಆಗಿದ್ರು ಸರಿ, ಅವ್ರ ಅಮ್ಮಂಗೂ ಅಷ್ಟೇ, ಗೌರಿಯವ್ರ ಅಮ್ಮಂಗೆ ಎಷ್ಟು ಗಾಯ ಆಗಿತ್ತಂದರೆ ಇವಾಗ ಮಗಳಿಗೆ, ಆವಾಗ ಅಮ್ಮಂಗೆ ಮಾಡಿ ಸೇವೆ ಮಾಡ್ತಿದ್ದು, ಇವಾಗ ಮಗಳಿಗೆ. ಒಳ್ಳೆ ಆಯಿಂಟ್ಮೆಂಟ್ ಇದು, ಚೆನ್ನಾಗಿರುತ್ತೆ. ಏನಾರು ಅಕಸ್ಮಾತ್ ಕಿತ್ತೋಗಿದ್ರು, ಏನಕ್ಕಾದರೂ ಗಾಯ ಏನಾರ ಆಗಿರಲಿ, ಚೆನ್ನಾಗಿರುತ್ತೆ. ಹಚ್ತಾಯಿದ್ದೀನಿ ಗಾಯಕ್ಕೆಲ್ಲ. ಡಾಕ್ಟ್ರು ಇವಾಗ ಬೆಳಗ್ಗೆನೂ ಬಂದರು, ಇಂಜೆಕ್ಷನ್ ಮಾಡೋಗಿದ್ದಾರೆ, ನೋಡೋಣ. ವಾಸಿ ಆಗಿದೆ ಅರ್ಧಕ್ಕರ್ಧ, ನಂಗೆ ಸ್ವಲ್ಪ ಹಂಗೆ ಐತೆ, ಆಗೈತೆ ಹಿಂಗೆ. ಅದು ಹಂಗೆ ಆ ಕಲರ್ ಕಾಣುತ್ತಷ್ಟೇ. ನಾನು ಆ ಥರ ನೊಣ ಮುತ್ತಬಾರ್ದು ಅಂತ ಹಚ್ಚೋದು. ಏ ಈ ಕಡೆ ತಿರುಗು. ಗೌರಿ ಗೌರಿ ಗೌರಿ, ನಮ್ಮ ಗೌರಿಗೆ ಗಾಯ ಆಗಿ ಎಲ್ಲ ಹಂಗೆ ತಿರುಗು ಆ ಕಡೆ ಎಲ್ಲೇ ಹಂಗೆ ತಿರುಗು ಒಂದು ಸ್ವಲ್ಪ ಹಂಗೆ ಹಂಗಾಗೈತೆ, ಪರವಾಗಿಲ್ಲ. ವಾಸಿ ಆಗೈತೆ, ಇನ್ನೂ ಒಂದು ಸ್ವಲ್ಪ ಹಂಗೆ ಐತೆ. ಅಳ್ತಾಳೆ ಪಾಪ ನೋವಿಗೆ. ಏಯ್ ಇಲ್ಲ ಹಚ್ಚನ ಔಷಧಿ ಹಚ್ಚನಿಲ್ಲ. ಎಲ್ಲಿ ಏನು ನೋಡ್ತಿದ್ಯಾ? ಫೋನು ಎಲ್ಲ ಎಲೆ ಅದು ನಿಂತ್ಕೊಳಲ್ಲ ಒಂದು ಕಡೆ. ಆ ಕಲ್ಲರೇ ಆ ಥರ ಇರೋದು ಅದು. ಎಷ್ಟೇ ಗಾಯ ಆಗಿದ್ರೂ ಒಂದು ನೊಣ ಮುತ್ತಲ್ಲ. ಆ ಸ್ಮೆಲ್ಗೇನೂ ಮುಟ್ಟಲ್ಲ.
ನಿಂತ್ಕೋತಾಳೆ, ಚೆನ್ನಾಗಿ ನಿಂತ್ಕೋತಾಳೆ, ಜಾಸ್ತಿ ಹೊತ್ತು ನಿಂತ್ಕೊಳಲ್ಲ ಅಷ್ಟೇ, ಬೇಗ ಮನಿಕಬಿಡುತ್ತೆ. ನಾಳೆಗೆ ಶುಂಠಿಗೆ ಮಣ್ಣಾಕ್ಸ್ಬೇಕು, ಹೋಗ್ಬೇಕು ಇವಾಗ. ಹೋಗಿ ತಗೊಬರ್ಬೇಕೆಲ್ಲ ಗೊಬ್ಬರ ಎಲ್ಲನೂ. ಪರವಾಗಿಲ್ಲ, ಮಳೆ ಏನಿಲ್ಲ, ಅದೊಂದೇ ಕೆಲಸ ಬಾಕಿ ಇರೋದು. ಶುಂಠಿಗೆ ಮಣ್ಣು ಹಾಕ್ಸ್ಬಿಟ್ರೆ ಎಲ್ಲ ಕೆಲಸ ಆದಂಗೆ. ಜೋಳ ಒಂದು ಹಾಕ್ಬೇಕಷ್ಟೇ, ಅದಕ್ಕೆ ಚೆನ್ನಾಗಿ ಇನ್ನೂ ಸ್ವಲ್ಪ ಮಳೆ ಬರಬೇಕು, ಆಮೇಲೆ ಹಾಕಬೇಕು. ಎಲ್ಲ ಕೆಲಸ ಆಯಿತು, ಹೋಗ್ಬೇಕು ಇವಾಗ. ಮಳೆ ಸೋನಗಿನೇ ಬಂದರೆ ಕಷ್ಟ, ಗೊಬ್ಬರ ತರೋಕ್ಕಾಗಲ್ಲ. ಹೋಗ್ತೀನಿ ಇವಾಗ. ಗೊಬ್ಬರ ತಗೊಂಡೆ ಎರಡು ಚೀಲನ. ಯಾಕೋ ಫುಲ್ಲು ಮೋಡ ಆಗಿದೆ, ಮಳೆ ಬರಂಗಾಗಿದೆ, ಹೋಗಬೇಕು ಮನೆಗೆ. ಬೇಗ ತಗೊಂಡು ಹೋಗ್ತಾಯಿದ್ದೀನಿ ಇವಾಗ. ಮಳೆನೇ ಬಂತು, ಅರ್ಧ ದಾರಿಲಿ ಸಿಗಾಕೊಬಿಟ್ಟಿದ್ದೀನಿ. ಏನು ಮಾಡೋದು ಇವಾಗ? ಗೊಬ್ಬರ ಎಲ್ಲ ತಗೊಬಿಟ್ಟಿದ್ದೀನಿ, ಎಷ್ಟು ಚೀಲ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟು ಜೋರಾಗಿ ಬರ್ತಿಲ್ಲ, ಸೋನೆ ಬರ್ತೈತೆ. ಗೊಬ್ಬರ ಬೇರೆ ಇಟ್ಕೊಂಡಿದ್ದೀನಿ. ಹಿಂದೆ ಹೋದೆ ನಾನು, ಅಲ್ಲಿ ಗಣಸಿಲ್ ಬರ್ತಾ ಇರಲಿಲ್ಲ ಅಷ್ಟೊಂದು. ಹೋಗ್ಬಿಡೋಣ ಬೇಗ ಮನೆಗೆ ಅಂತ ಬಂದೆ, ಅರ್ಧ ದಾರಿಲಿ ಸಿಗಾಕಂಡೆ. ಅದು ಗೊಬ್ಬರ ಬೇರೆ ತಗೊಬಿಟ್ಟಿದ್ದೀನಲ್ಲ, ಎಲ್ಲಿ ಎಂದೋಗುತ್ತೆ ಅಂತ. ಇದೊಂದು ಜೋರಾಗೂ ಬರಲ್ಲ, ಇಲ್ಲ ನಿಧಾನನೂ ಬರಲ್ಲ, ಸುಮ್ಮನೆ ಸಣ್ಣಕ್ಕೆ ಸೋನೆ ಥರ ಬರ್ತಾ ಇರುತ್ತೆ. ಚೆನ್ನಾಗೇ ಬಂತಪ್ಪ, ಎಲ್ಲಿ ಎಂದೋಗ್ಬಿಡುತ್ತೆ ಗೊಬ್ಬರ ಅಂತ ನನಗೆ. ಇಲ್ಲೊಂದು ಮರದ ಹತ್ರ ನಿಂತಿದ್ದೀನಿ, ಸ್ವಲ್ಪ ಕಡಿಮೆ ಆದರೆ ಹೋಗ್ಬಿಡ್ಬೋದು. ಇದು ಗೊಬ್ಬರನೇ ಎಂದೋಗುತ್ತಲ್ಲ ಅಂತ ಸುಮ್ಮನೆ ಅಂತ ಬೇಜಾರು. ಒಂದೊಂದು ಸರಿ ಬರಲ್ಲ, ಒಂದೊಂದು ಸರಿ ಬರುತ್ತೆ. ಸುಮ್ಮನೆ ಎಲ್ಲ ಕಡೆ ಮುಚ್ಕೊಂಡು ಸುಮ್ಮನೆ ಸಣ್ಣಕ್ಕೆ ಬರ್ತಾಯಿತ್ತು ಸೋನೆ. ಅಯ್ಯೋ ದೇವರೇ ಭಗವಂತ, ಹೋಗ್ಬಿಡೋಣ, ಜೋರಾಗಿ ಬರ್ತೈತಾ, ಸುಮ್ಮನೆ ಹೋಗ್ಬಿಡೋದು ಅತ್ತಾಗ ನೆನ್ಕೊಂಡೆ. ಒಂದು ಸ್ವಲ್ಪ ಕಡಿಮೆ ಆದರೂ ಹೋಗ್ಬೋದು, ಸ್ವಲ್ಪ ಕಡಿಮೆ ಆಗಬೇಕು. ಸ್ವಲ್ಪ ಜೋರಾಗಿ ಸೋನೆ ಜೋರಾಗಿ ಬತ್ತೈತೆ. ಎಲ್ಲ ಇಟ್ಕೊಂಡು ಹೋಗೋದೇ ಒಂಥರ ಹಿಂಸೆ ನನಗೆ.
ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು, ಒಂದು ಸಣ್ಣ ಒಂದು 5 ನಿಮಿಷ ನಿಂತರೆ ಸಾಕು ಒಂದು ಸ್ವಲ್ಪ. ಗಣಸಿಯಿಂದ ಬಂದೆ, ಸೋನೆ ಬರ್ತಾನೆ ಇತ್ತು. ಹಸುಗಳಿಗೆಲ್ಲ ಒಂದು ಸ್ವಲ್ಪ ಸಬ್ಬೆ ಕುಯ್ದಾಕನ ಅಂತ ಹೇಳಿ ಕುಯ್ತಾ ಇದ್ದೀನಿ. ಶೈಲಜ್ ಹಾಕೋಗಿದ್ದೆ ಬೆಳಗ್ಗೆ ಹೋಗುವಾಗ. ಸೋನೆ ಬಿಡ್ದಂಗೆ ಬರ್ತಾನೇ ಇರುತ್ತೆ. ಟೈಮ್ ಆಗೋಗೈತಲ್ಲ ಆವಾಗಲೇ, 5 ಗಂಟೆ 5:30 ಆಯಿತು. ಒಳ ಕಟ್ಟಾಕಿದ್ದೆ, ಇವಾಗ ಸ್ವಲ್ಪ ಸೋನೆ ಬರ್ತೈತೆ ಅವಾಗಲೇ. ಇವಾಗ ಸ್ವಲ್ಪ ನೀರು ಕುಡಿಸಿ ಹೊರಗೆ ಕಟ್ಟಿ ಬೂಸ ಇಡ್ಬೇಕು ಇವಾಗ. ನಿಮ್ಮ ಕರೆಂಟ್ 6 ಗಂಟೆಗೆ ಬರುತ್ತೆ, ಅಷ್ಟರೊಳಗೆ ಹಾಲು ಕರಿಬೇಕಲ್ಲ, ಎಲ್ಲ ಬೂಸೆಲ್ಲ ತಿಂದರೆ ಬೇಗ ಬೇಗ ಕರಿಬೋದು. ಅಲ್ಲೇ ನಮ್ಮ ಮನೆ ಎರಡು ಕೋತಿಗಳು ಅಲ್ಲಿ ಕೂತವೆ, ತೋರಿಸ್ತೀನಿ ರೀ ನಿಮಗೆ. ಇದು ಬೇಗ ಬೇಗ ಬರಿಯಾ. ಅವನಿಗೆ ಎಷ್ಟು ಕೊಟ್ಟಿದ್ದಾರೆ ಹೋಮ್ವರ್ಕು? ಅವನಿಗೆ ಎಷ್ಟು ಕೊಟ್ಟಿದ್ದಾರೆ? 2. ಅವನು ನೀನು ಬೇಗ ಬೇಗ ಬರೀರಿ. ಇಟ್ಟಿದ್ದೀನಿ, ಹಾಲು ಕರಿಬೇಕು ಇವಾಗ. ಕರೆಂಟು ಬಂತು, ಕರೆಂಟೇ ಬಂತು. ಅವಿನ್ನೂ ಕುಡ್ದೇ ಇಲ್ಲ, ಏನು ಮಾಡೋದು? ಕುಡಿತಾ ಇದೆ, ಒಂದೊಂದೇ ಹಿಡ್ಕೊಂಡು ಹಿಡ್ಕೊಂಡು ಕರಿಬೇಕು ಇವಾಗ. ಕರೆಂಟೇ ಬಂತು, ಪರವಾಗಿಲ್ಲ. ಒಂದೊಂದು ಸರಿ 6 ಗಂಟೆ, ಇವಾಗ 6 ಗಂಟೆ ಕೊಡ್ತಾರೆ, ಒಂದೊಂದು ಸರಿ ಕೊಡೋದೇ ಇಲ್ಲ, 6:30 7 ಗಂಟೆ. ಬರೀ ಹೀಗೆ ಕಷ್ಟಪಡ್ಬೇಕು. ಇವತ್ತು ಪರವಾಗಿಲ್ಲ, ಕರೆಕ್ಟಾಗಿ 6 ಗಂಟೆ ಕರೆಂಟ್ ಕೊಟ್ಟವ್ರೆ. ಬೇಗ ಬೇಗ ಕರಿಬೇಕು. ನಾಳೆ ಶುಂಠಿಗೆ ಬೇರೆ ಮಣ್ಣು ಹಾಕ್ಸ್ಬೇಕು, ಗೊಬ್ಬರ ಎಲ್ಲ ತಂದಿದ್ದೀನಲ್ಲ ಇವತ್ತು. ಇವಾಗ ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಬೇಗ ಮಲಗಬೇಕು. ಏಯ್, ಬೆಳಗ್ಗೆ ಎದ್ದೇಳಬೇಕು, ತಿಂಡಿ ಮಾಡಬೇಕು, ಶುಂಠಿ ಗೊಬ್ಬರ ಹಾಕಬೇಕು, ಎಷ್ಟು ಕೆಲಸ ಇರುತ್ತೆ. ಕರಿಯೋಣ, ಒಂದೊಂದೇ ಹಿಡ್ಕೊಬಂದು ಕರಿತೀನಿ.
ಅಮ್ಮ, ಹಸುಗಳು ಅಕ್ಷಿ ಮಾಡ್ತಾವ ಗೊತ್ತಾ?
ಅವಕ್ಕೂ ಅವು ಒಂದು ಪ್ರಾಣ ಪಾಪ ಅವು, ಆದರೆ ಮಾತು ಬರಲ್ಲ
ಅಲ್ಲ ಅಲ್ಲ ಅಲ್ಲ, ದೊಡ್ಡ ಸಹ ಅವತ್ತು ಹೆಂಗೆ ಅಕ್ಷಿ ಮಾಡ್ಬಿಟ್ಟಿತ್ತು ಹೇಳು.
ಅವತ್ತು.
ಅದೇ ಮಳೆ ಬಂದಾಗ ಹಸುಗಳಿಗೂ ಶೀತ ಆಗಿರುತ್ತಲ್ಲ, ಕುರಿ ಮರಿ ಅಪ್ಪ ಎಷ್ಟೊಂದು ಸತಿ ಬಟ್ಟೆ ಮೇಲೆಲ್ಲ ಹಾಸಿತ್ತಲ್ಲ.
ಹಾಂ, ಆವಾಗ ನೋಡಿಲ್ಲ.
ಏ ನಿನಗೇನಾತು?
ಅವ್ರಿಗೆ ಹಾಲು ಕುಡಿಸ್ಬೇಕು ಇವಾಗ.
ಆ ಕೆಂದಿದ್ದು ಏನು ಗೊತ್ತಾ, ಸುಮ್ಮನಿರುತ್ತೆ, ಗುದ್ದಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಖುಷಿಯವನಲ್ಲ ತಕತೈ ತಕತೈ ಅಂತ ಅದ್ರ ಮುಂದೆ ಹೋಗಿ ಕುಣಿತಾನೆ.
ಹ್ಞೂ
ಅದಕ್ಕೆ ಅದಕ್ಕೆ ಸಿಟ್ಟು ಬಂದು ಗುದ್ದೋದು.
ಅವಳು ಹಾಲು ಕುಡಿಬೇಕು ಕುಡಿವಾಗ.
ವಾ, ಇನ್ನೊಂದು ಕಣ್ಣೆ ಮುಚ್ಚಿಬಿಡ್ತಾಳೆ.
ಅವಳಲ್ಲ, ಅದಕ್ಕೆ ನಿದ್ದೆ ಇವಾಗ ಫುಲ್ಲು.
ಅಕ್ಕ.
ಅಲ್ಲಿ ಕೆಂದಿ ಕೆಂದಿ ನೋಡ್ತೈತೆ.
ನೋಡಿ ಮೆಲ್ಕಾಗ್ತಾವೆ ಕುಳ್ಳಿ.
ಯಾರು? ಅಮ್ಮ, ಇದು ಯಾಕೆ ಗೊತ್ತಾ ಇಷ್ಟೊಂದು ದೊಡ್ಡ ಇರೋದು ಹೊಟ್ಟೆ? ಎರಡೆರಡು ಹೊಟ್ಟೆ ಇರ್ತವೆ, ನಮ್ಮ ಥರ ಒಂದೇ ಹೊಟ್ಟೆ ಇರಲ್ಲ.
ಅಂದರೆ ಇದು ಕುಳ್ಳಿ ಐತಲ್ಲ. ಏಯ್
ಅಮ್ಮ ಅಲ್ಲ, ಒಂದು ಹಸ ಅಲ್ಲ, ಎಲ್ಲ ಹಸುಗಳಿಗೂ ಎರಡು ಇದ್ದೇ ಇರ್ತವೆ.
ಏಯ್ ಹಾಂ
ನಮ್ಮ ಮ್ಯಾಮ್ ಏನು ಗೊತ್ತಾ ಎಕ್ಸ್ಪ್ಲೇನ್ ಮಾಡಿರೋದು ಇದು? ಹಾಂ
ಹ್ಞೂ
ಸರಿ ಬಾರ್ಕೋ, ನಾನು ಬೇಡ ಅನ್ನ. ಅಮ್ಮ ಅಮ್ಮ ನಾವು ಅದೇ ಅದೇ ಮ್ಯಾಮು ಅದು ಯಾವುದೋ ಲೆಸನ್ ಇತ್ತು ಕಣಮ್ಮ ಥರ್ಡ್ ಸ್ಟ್ಯಾಂಡರ್ಡಲ್ಲಿ. ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಲಾಸ್ಟ್ ಡೇ ಇತ್ತಲ್ಲ, ಅವಾಗ ಎಕ್ಸ್ಪ್ಲೈನ್ ಮಾಡಿರೋದು. ಸುಮ್ಮನೆ ಅದೇ ಇದು ಮಾಡ್ತಾರಲ್ಲ, ಅದೇನೋ ತೋರಿಸ್ತಾರಲ್ಲಮ್ಮ ಪ್ರಾಜೆಕ್ಟರು, ಅದ್ರಲ್ಲಿ ತೋರಿಸಿದ್ರು.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಎಕ್ಸ್ಪ್ಲೈನು ಮಾಡಿದ್ರು, ಹಂಗೆ ಹೇಳ್ತಾ ಇತ್ತ ಲೆಸನ್ನ.
ಏಯ್ ಹ್ಞೂ
ಹಾಂ, ಅದೇ ಇದು ಹಸುಗಳಿಗೆ ಯಾಕೆ ಗೊತ್ತಾ ಇಷ್ಟೊಂದು ದಪ್ಪ ಇರೋದು ಹೊಟ್ಟೆ? ಅದೇ ಎರಡು ಹೊಟ್ಟೆ ಇರ್ತವೆ. ಫಸ್ಟು ಯಾಕೆ ಗೊತ್ತಾವು ಗಬ ಗಬ ಅಂತ ತಿನ್ನೋದು? ಒಂದು ಹೊಟ್ಟೆ ಇರುತ್ತೆ, ಅದರೊಳಗೆ ಹಾಕೊಂತವೆ. ಆಮೇಲೆ ರಾತ್ರಿ ಎಲ್ಲ ಅದರೊಳಗಿರುತ್ತಲ್ಲ ಅದನ್ನೆಲ್ಲ ಬಾಯಿಗೆ ಹಾಕೊಂಡು ಮೆಲ್ಕಾಕಿ ಮೆಲ್ಕಾಕಿ ಇನ್ನೊಂದು ಹೊಟ್ಟೆ ಕಳಿಸ್ಕೊತವೆ ತಾನೇ ಅಮ್ಮ?
ಹ್ಞೂ
ಇವಾಗಲೂ ಹಂಗೆ ನೋಡಲ್ಲಿ ಮಿಲ್ಕ್ ಹಾಕ್ತಾ ಇರೋದು
ತಗೊಂಡು ವಾಪಸ್ಸು
ನೋಡು,
ಬಾಯಾಗೆ
ಇಲ್ಲಿ ಮಿಲ್ಕ್ ಹಾಕ್ತಾಳೆ.
ತಗೊಂಡು ಅದು ಜೀರ್ಣ ಆಗ್ಬೇಕಲ್ಲ ಅದಕ್ಕೆ.
ಅದೇ ನಮಗೆ ಹೆಂಗೆ ಜೀರ್ಣ ಆಗುತ್ತವ, ತೇಗ್ ಬರುತ್ತಲ್ಲ ಜೀರ್ಣ ಆಗಿದ ತಕ್ಷಣನೇ.
ಹ್ಞೂ
Turn on battery saver. ಅಮ್ಮ ಬ್ಯಾಟ್ರಿ ಸೇವರ್ ಖಾಲಿ 20%, ಹೋಗಿ ಚಾರ್ಜಿಗೆ ಹಾಕ್ಬೇಕು.
ಏಯ್ ಹ್ಞೂ
ಅದಕ್ಕೂ ಮಾಡಿದ್ರು ಹಿಂಗೆ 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 ಹಿಂಗೆ
<laughs> ಯಾವ ಥರ ಹಿಂಗೆ ಹಂಗೆ. ಪಾಪ ನನ್ನ ಮಗ ಇವಾಗ ಇಷ್ಟೊತ್ತರ್ಗ ಹಸು ಹಿಡ್ಕೊಂಡಿತ್ತು ಕರ್ಕಣಕ್ಕೆ. ಹೋಮ್ವರ್ಕ್ ಬರಿಬೇಕು ಬರಿಬೇಕು, ಓಡು ಓಡು ಬರಿ ಇವಾಗ.
ಬರೆಯೋದಲ್ಲ ಕಾಪಿ ರೈಟಿಂಗ್. ಯಾವಾಗ ಬರ್ಕೊಂಡು ಬರ್ಕೋಬೋದು, ಯಾವಾಗ ಬರ್ಕೊಂಡು ಬರ್ಕೋಬೋದು
ಏನ ಮತ್ತು ಬರಿಬೇಕು ಅಂದೆ, ಸುಮ್ಮನೆ ಬರೀ ಸುಳ್ಳು.
ಸುಮ್ಮನೆ.
ಹಾಲೆಲ್ಲ ಕರ್ದಾಯ್ತು ಇವಾಗ. ಮೊಟ್ಟೆ ಸಾರು ಮಾಡಿದೆ, ಇವಾಗ ಬೇಗ ಮುದ್ದೆ ಮಾಡೋಣ ಅಂತ ಮುದ್ದೆಗಿಟ್ಟಿದ್ದೀನಿ. ನಮಗೆ ಡೈಲಿ ಮುದ್ದೆ ಇರಲೇಬೇಕು, ಮಾಡ್ತಾನೆ ಇರ್ತೀನಿ ಡೈಲಿ ನಾನು. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಊಟ ಮಾಡೋದು. ಬಿಸಿ ಮುದ್ದೆ ಮೊಟ್ಟೆ ಸಾರು ಸೂಪರಾಗಿರುತ್ತೆ. ಆಯಿತು, ಊಟ ಎಲ್ಲ ಆಯಿತು. ಹಸುಗಳಿಗೆಲ್ಲ ಮೇವಾಕ್ತೆ.
ಬೇಗ ಮೇವಕ್ಕೆ ನಾಳೆಗೆ ಶುಂಠಿಗೆ ಗೊಬ್ಬರ ಹಾಕಬೇಕು, ಬೇಗ ಮನಿಕಬೇಕು. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.